ಸುಜಾತ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಇವತ್ತು ಮೆಂತ್ಯ ಸೊಪ್ಪಿನ ಬಾತು. ಮೊದಲಿಗೆ ಮೆಂತ್ಯ ಸೊಪ್ಪು ಬೇಕು, ತೊಗರಿಕಾಯಿ, ತೆಂಗಿನ ತುರಿ ಒಂದು ಬಟ್ಲು, ಕೊತ್ತಂಬರಿ ಪುಡಿ, ಖಾರದ ಪುಡಿ 1/4 ಸ್ಪೂನು ಅರಿಶಿನ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಳೋದು, 3 ಟೊಮಟೆ ಹಣ್ಣು, 1/4 ಕಪ್ಪು ಮೊಸರು, 1.5 ಕಪ್ಪು ಅಕ್ಕಿ. ಅಕ್ಕಿ ನೆನೆಸಿಟ್ಟಿದ್ದೀನಿ 5 ನಿಮಿಷ ಮುಂಚೆನೆ. ಇದು ಲವಂಗ, ಸೋಂಕಾಳು, ಪಲಾವ್ ಎಲೆ, ತುಪ್ಪ, 4 ಸ್ಪೂನು ಎಣ್ಣೆ. ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕಿದಕ್ಕೆ ನೋಡಿ, 4 ಸ್ಪೂನ್ ಎಣ್ಣೆ, 1 ಸ್ಪೂನು ತುಪ್ಪ. 1 ಸ್ಪೂನು ತುಪ್ಪ. ಇದು ಮಸಾಲೆ ಐಟಮ್ ಎಲ್ಲ. ಸ್ವಲ್ಪ ಎಣ್ಣೆಯಲ್ಲೇ ಆ ಮಸಾಲೆ ಹುರ್ಕೋಬೇಕು, ಸ್ವಲ್ಪ ಹಸಿ ವಾಸನೆ ಹೋಗೋದು ನೋಡಿ. ಈ ಥರ ಹುರ್ಕೊಂಡ ನಂತರ ಈರುಳ್ಳಿ, ಈರುಳ್ಳಿ ಎಣ್ಣೆ ಬಾಡೋಕ್ಕೆ ಅದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕು. ಈ ಥರ ಪೇಸ್ಟ್ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು ಅದನ್ನು, ಹಸಿ ವಾಸನೆ ಹೋಗೋವರೆಗೂ. ನೋಡಿ, ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೊಂಡ್ರೆ ಚೆನ್ನಾಗಿ. ಆಮೇಲೆ ಕಾಳು ಒಂದು ಬಟ್ಲು. ಹಸಿ ತೊಗರಿಕಾಯಲ್ಲಿ ಮೆಂತ್ಯ ಸೊಪ್ಪಿನ ಬಾತ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಬಾಡಿದ ನಂತರ ಮೆಂತೆ ಒಂದು ಕಟ್ಟು ಮೆಂತ್ಯ ಸೊಪ್ಪು. ಈಗ ಮೆಂತ್ಯ ಸೊಪ್ಪಿನ ಸೀಸನ್ ಅಲ್ವಾ, ಮೆಂತ್ಯ ಸೊಪ್ಪು, ಹಸಿ ತೊಗರಿಕಾಯಿ ಮೆಂತ್ಯ ಸೊಪ್ಪು ಹಾಕಿ ಮಾಡಿದರೆ ಮೆಂತ್ಯ ಸೊಪ್ಪಿನ ರೈಸ್ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ ನೀವು. ಈ ಥರ ಸ್ವಲ್ಪ ಥರ ಚೆನ್ನಾಗಿ ಬಾಡುತ್ತೆ ನೋಡಿ. ಈ ಥರ ಬಾಡಿದ ನಂತರ ಹೆಚ್ಚಿಟ್ಕೊಂಡಿರೋ 3 ಟಮಟೆ ಹಣ್ಣು, 3 ಟಮಟೆ ಹಣ್ಣು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಬಾಡಿದ ನಂತರ ಕೊತ್ತಂಬರಿ ಪುಡಿ, ಖಾರದ ಪುಡಿ, 1/4 ಸ್ಪೂನ್ ಅರಿಶಿನ. ಇದಾದ ನಂತರ 1.5 ಕಪ್ಪಿಗೆ 2 ಸ್ಪೂನು ಕಲ್ಲುಪ್ಪು, ಎಲ್ಲ ಚೆನ್ನಾಗಿ ಇದರಲ್ಲಿ ಬಾಡಬೇಕು. ಬಾಡಿದ ನಂತರ ನೋಡಿ, ಒಂದು ಕಾಲು ಸ್ಪೂನ್ ಮೊಸರು, ಅನ್ನ ಸಾಫ್ಟ್ ಆಗೋದಕ್ಕೆ, ಮೆತ್ತವಾಗಿರುತ್ತೆ ಅನ್ನ. ನೀವು ಇದ್ದರೆ ಹಾಕ್ಬೋದು, ಇಲ್ಲ ಅಂದರೆ ಪರವಾಗಿಲ್ಲ. ಸ್ವಲ್ಪ ಹಾಕಿದರೆ ಅನ್ನ ಮೆತ್ತವಾಗಿ ಸಾಯಂಕಾಲವರೆಗೂ ಚೆನ್ನಾಗಿರುತ್ತೆ, ಏನು ಕೆಡೋದಿಲ್ಲ ಅಂತ. ನೋಡಿ, ಈ ಥರ ಎಲ್ಲ ಎಣ್ಣೆಲಿ ಬಾಡಿಸ್ಕೋಬೇಕು ಇದನ್ನು. ಈ ಥರ ಚೆನ್ನಾಗಿ ಬಾಡಿರುತ್ತೆ ನೋಡಿ. ಚೆನ್ನಾಗಿ ಬಾಡಿದ ನಂತರ ಒಂದು ಕಾಲು ಕಪ್ಪು ತೆಂಗಿನ ತುರಿ ನೋಡಿ, ತೆಂಗಿನ ತುರಿ ಕಾಲು ಕಪ್ಪು, ಅದು ಅಷ್ಟೇ ಒಂದು ಸ್ವಲ್ಪ ಎಣ್ಣೆಲಿ ಬಾಡಿಸ್ಕೋಬೇಕು. ಅದು ಉಪ್ಪು ಖಾರ ಹುಳಿ ಎಲ್ಲ ಚೆನ್ನಾಗಿ ಹತ್ತುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಪ್ರೋತ್ಸಾಹ ಕೊಟ್ಟರೆ ನಮಗೆ ಮುಂದೆ ಚಾನಲ್ ಮಾಡ್ಬೋದು ಅಂತ ಅನಿಸುತ್ತೆ. ಅಡುಗೆ ಹೊಸ ಹೊಸ ಥರ ಅಡುಗೆ ನಿಮ್ಗೆ ಯಾವ್ದು ಬೇಕು ಅದನ್ನು ಕಮೆಂಟ್ ಮಾಡಿ ಹಾಕಿ, ಈ ಥರ ಅಡುಗೆ ಮಾಡಿ ತೋರಿಸಿ ನಮಗೆ ಅಂತ. ನಾನು ಆ ಅಡುಗೆ ಮಾಡಿ ತೋರಿಸ್ತೀನಿ ನಿಮಗೆ. ನಿಮ್ಮದು ಅಮೂಲ್ಯವಾದ್ದು. ನೋಡಿ, ಈ ಥರ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ ನೋಡಿ. ಈ ಥರ ಕುದ್ದ ನಂತರ 1.5 ಕಪ್ ಅಕ್ಕಿ, ಈ ಥರ 1.5 ಕಪ್ ಅಕ್ಕಿಗೆ 2.5 ಕಪ್ಪು ನೀರು. ಒಂದೆರಡು ಸಲ ಈ ಮಸಾಲೆ ಒಳಗಡೆ ಅದು ಕುದಿಬೇಕು ಅಕ್ಕಿ. ಅದು ಚೆನ್ನಾಗಿ ಇದಾದರೆ ಉಪ್ಪು ಖಾರ ಹುಳಿ ಚೆನ್ನಾಗಿ ಹತ್ತಿರುತ್ತೆ. 2.5 ಕಪ್ಪು ನೀರು, ಬಿಸಿ ನೀರು ಕಾಯಿಸಿಟ್ಕೊಂಡಿದ್ದೀನಿ, ಬೇಗ ಆಗುತ್ತೆ ಅಂತ, ಕುದಿಯುತ್ತೆ ಜಲ್ದಿ ಅಂತ. ನೋಡಿ, ಒಂದು ಕುದಿ ಕುದ್ದ ನಂತರ ಕ್ಯಾಪ್ ಹಾಕಿ ಮುಚ್ಚಬೇಕು. ಒಂದು ಕುದ್ರೆ ಎಲ್ಲ ಮಿಕ್ಸ್ ಮಾಡಿ ಇನ್ನೊಂದು ಸಲ ಮುಚ್ಚಿಬಿಟ್ರೆ ಎಲ್ಲ ಅನ್ನ ಎಲ್ಲ ಹೊಂದ್ಕೊಂಡಿರುತ್ತೆ ಅಂತ ಅಷ್ಟೆ. 2 ವಿಷಾಲು, ಜಾಸ್ತಿ ಹಾಕಿಸ್ಬಾರ್ದು ರೈಸಿಗೆ, ಏನು ಹಾಕಿಲ್ವಲ್ಲ ತರಕಾರಿ, ಅದರಿಂದ 2 ವಿಷಾಲು. ನೋಡಿ, ಈ ಥರ ಕುದೀತಾ ಇದೆ. ಒಂದೇ ಒಂದು ಕುದಿ ಬಂದರೆ ಆಮೇಲೆ ಕ್ಯಾಪ್ ಹಾಕಿ ಮುಚ್ಚೋದು. 2 ವಿಷಾಲು, 2 ವಿಷಲ್ ಹೊಡೆದ್ರೆ ನೋಡಿ ಈ ಥರ ಆಗಿರುತ್ತೆ, ಚೆನ್ನಾಗಾಗಿರುತ್ತೆ, ತುಂಬ ರುಚಿ ಕೊಡುತ್ತೆ ಮೆಂತ್ಯ ಸೊಪ್ಪಿನ ಬಾತು. ತೊಗರಿ ಕಾಳು ಹಾಕಿರ್ತೀವಲ್ವ, ಹಸಿಕಾಯಿ, ಎಷ್ಟು ಚೆನ್ನಾಗಾಗಿದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ. ಲಂಚ್ ಬಾಕ್ಸಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ನೀವೊಂದು ಲೈಕ್ ಮಾಡಿ, ರುಚಿ ನೋಡಿ ಒಂದು ನೀವು ಮೆಸೇಜ್ ಹಾಕ್ರಿ, ಸಬ್ಸ್ಕ್ರೈಬ್ ಮಾಡಿ.